ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿ ಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 563ನೆಯ ನಾಮ ಮುಖ್ಯ, ಪ್ರಧಾನಳಾದವಳು. ಎಲ್ಲ ವಸ್ತುಗಳಿಗಿಂತ, ಎಲ್ಲ ಜೀವಿಗಳಿಗಿಂತಲೂ ಅತ್ಯಂತ ಪ್ರಧಾನಳಾದವಳಿಕೆ ಆದ್ಯ ಸ್ವರೂಪಿ ಈ ಶ್ರೀಮಾತೆ. ಪ್ರಪಂಚದ ಸೃಷ್ಟಿಗಿಂತ ಮೊದಲು ಇರೋವಳು ಸಹ ಈ ಶ್ರೀಮಾತೆನೇ. ಮನುಷ್ಯರು ತಮ್ಮ ಜೀವನದಲ್ಲಿ ಹೊಂದಬೇಕಾದಂತಹ ಅತಿ ಮುಖ್ಯವಾದ ವಸ್ತು ಅಂದರೆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಆ ಶ್ರೀಮಾತೆಯ ಸಾಕ್ಷಾತ್ಕಾರ. ತತ್ವಗಳಲ್ಲೆಲ್ಲ ಅತಿ ಮುಖ್ಯವಾದ ತತ್ವನೇ ಈ ಪರಬ್ರಹ್ಮ ಸ್ಥಿತಿಯ ಅರಿವು. ಮನುಷ್ಯನ ಜೀವಿತದ ಮುಖ್ಯ ಗುರಿ ಅಂದರೆ ಜಗನ್ಮಾತೆಯ ದಿವ್ಯಾನುಗ್ರಹವನ್ನು ಪಡೆಯೋದು. ಅತಿ ಮುಖ್ಯವಾದಂತಹ ಆ ಒಂದನ್ನು ಪಡೆದ್ರೆ ಉಳಿದಿದ್ದೆಲ್ಲ ತಾನಾಗೆ ನಮ್ಮ ವಶ ಆಗತ್ತೆ. ಆದ್ದರಿಂದ ಮುಖ್ಯವಾದದ್ದನ್ನು ಪಡೆಯೋದ್ರ ಕಡೆಗೆ ನಮ್ಮ ಲಕ್ಷ್ಯ ಇರಬೇಕು, ಅದೊಂದೇ ನಮ್ಮ ಗುರಿಯಾಗಿರಬೇಕು. 564ನೆಯ ನಾಮ ಮೃಡಾನಿ. ಮೃಡಾನಿ ಸೌಖ್ಯವನ್ನು, ಆನಂದವನ್ನು ಅನುಗ್ರಹಿಸುವಂಥವಳು ಶ್ರೀಮಾತೆ. ಮೃಡ ಅಂದರೆ ಸುಖಪ್ರದನಾದಂತಹ ಶಿವ. ಆ ಶಿವನ ಪತ್ನಿ ಮೃಡಾನಿ. ಸದಾಕಾಲ ಆನಂದದ ಸ್ಥಿತಿಯನ್ನು ಹೊಂದಿರೋದು ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಆ ಶ್ರೀಮಾತೆಯ ಲಕ್ಷಣ. ಆ ಜಗನ್ಮಾತೆಯನ್ನು ಭಕ್ತಿಯಿಂದ ಆರಾಧಿಸಿ ಪೂಜಿಸುವಂತಹ ಭಕ್ತರಿಗೂ ಸಹ ಸದಾಕಾಲ ಆನಂದವನ್ನೇ ದಯಪಾಲಿಸ್ತಾಳೆ ಆ ಮಾತೆ. ಸಮಸ್ತ ಜೀವಿಗಳ ಜೀವಿತದ ಉದ್ದೇಶನೇ ಆನಂದವಾಗಿರೋದು. ಆದರೆ ಲೌಕಿಕವಾಗಿ ನಾವು ಅನುಭವಿಸುವಂತಹ ಈ ಸಂತೋಷಗಳೆಲ್ಲ ಅತ್ಯಂತ ಕ್ಷಣಿಕ ಮತ್ತು ಅಶಾಶ್ವತವಾದದ್ದು. ಆ ಕ್ಷಣಿಕ ಸಂತೋಷದ ಹಿಂದೆಯೇ ದುಃಖನೂ ನಮ್ಮನ್ನು ಕಾಡತ್ತೆ. ಆದ್ದರಿಂದ ದುಃಖನೇ ಇಲ್ಲದೆ ಇರುವಂತಹ ಆನಂದವನ್ನು ಅನುಭವಿಸ್ಬೇಕಾದ್ರೆ ಆ ಜಗನ್ಮಾತೆಯ ಕೃಪೆಯನ್ನು ನಾವು ಪಡಿಬೇಕು. ಆಕೆಯ ಅನುಗ್ರಹ ಮಾತ್ರದಿಂದ ಆತ್ಯಂತಿಕ ದುಃಖ ನಿವೃತ್ತಿಯಾಗಿ ಶಾಶ್ವತ ಆನಂದ ಸ್ವರೂಪವಾದಂತಹ ಮುಕ್ತಿ ಪ್ರಾಪ್ತವಾಗತ್ತೆ.
565ನೆಯ ನಾಮ ಮಿತ್ರರೂಪಿಣಿ, ಸೂರ್ಯಸ್ವರೂಪಿ. ಜಗತ್ತಿಗೆ ಬೆಳಕನ್ನು ಕೊಡುವಂತಹ ಸೂರ್ಯನಿಗೂ ಪ್ರಕಾಶವನ್ನು ನೀಡೋಳು ಜಗನ್ಮಾತೆ. ಕರ್ಮಾಧ್ಯಕ್ಷ ಅನಿಸಿರುವಂತಹ ಸೂರ್ಯ ಜಗತ್ತಿನ ಎಲ್ಲ ಕರ್ಮಗಳಿಗೂ ಸಾಕ್ಷಿಭೂತನಾಗಿರ್ತಾನೆ. ಹಾಗೆ ಆ ಸೂರ್ಯನನ್ನೂ ಒಳಗೊಂಡಂತಹ ಸಮಸ್ತ ಬ್ರಹ್ಮಾಂಡಕ್ಕೆ ಸಾಕ್ಷಿ ಸ್ವರೂಪಳು ಆ ಶ್ರೀಮಾತೆ. ನಿಷ್ಕಾಮ ಕರ್ಮಕ್ಕೆ ನಿದರ್ಶನ ಅಂದರೆ ಸೂರ್ಯ. ಭಕ್ತರಿಗೆ ಆ ನಿಷ್ಕಾಮ ಕರ್ಮದ ಮಹತ್ವವನ್ನು ತಿಳಿಯಪಡಿಸೋಳೆ ಮಾತೆ. ಅಂತಹ ಭಕ್ತರ ಸಮಸ್ತ ಅಭಿಲಾಷೆಗಳನ್ನೂ ನೆರವೇರಿಸೋಳು ಆ ಜಗನ್ಮಾತೆ. ಹಾಗೆ ಮಿತ್ರ ಅನ್ನೋದಕ್ಕೆ ಮತ್ತೊಂದು ಅರ್ಥ ಸ್ನೇಹಿತ ಅಂತ. ಸ್ನೇಹಿತರಂತೆ ನಮ್ಮ ಹಿತವನ್ನು ಗಮನಿಸೋಳಾಕೆ. ಜಗನ್ಮಾತೆಯ ಬಳಿ ಹೋಗೋದಕ್ಕೆ ಭಯ ಬೇಕಿಲ್ಲ. ಸ್ನೇಹಿತರಲ್ಲಿರುವಂತಹ ಆತ್ಮೀಯ ಭಾವದಿಂದ ಮಾತೆ ಹತ್ರ ಹೋದರೆ ಅದೇ ಆತ್ಮೀಯತೆಯನ್ನು, ವಾತ್ಸಲ್ಯವನ್ನು ದಯಪಾಲಿಸ್ತಾಳೆ ಆ ಜಗನ್ಮಾತೆ. ಮಿತ್ರರಾದವರು ತಪ್ಪು ದಾರಿಯಲ್ಲಿ ನಡೆಯುವಂತಹ ತಮ್ಮ ಗೆಳೆಯರನ್ನು ಸಕಾಲದಲ್ಲಿ ಎಚ್ಚರಿಕೆ ಕೊಟ್ಟು ಸನ್ಮಾರ್ಗದ ದಾರಿ ತೋರಿಸ್ತಾರೆ. ಹಾಗೆ ಭಕ್ತರು ದುರ್ಮಾರ್ಗದ ಕಡೆಗೆ ಸಾಗದಂತೆ ಅವರಿಗೆ ಜ್ಞಾನವನ್ನು ನೀಡಿ ಅನುಗ್ರಹವನ್ನು ಮಾಡೋಳು ಆ ಜಗನ್ಮಾತೆ. ನಿರ್ವ್ಯಾಜ ಸ್ನೇಹ ಅನ್ನೋದು ಶಾಂತಿಯನ್ನು, ನೆಮ್ಮದಿಯನ್ನು ದೊರಕಿಸ್ಕೊಡುತ್ತೆ. ಅದು ಮತ್ತೊಬ್ಬರಿಂದ ಏನನ್ನು ಬಯಸೋದಿಲ್ಲ. ಹಾಗೆ ಸ್ನೇಹಮಯ ಆದಂತಹ ಜಗನ್ಮಾತೆ ತಾನು ಯಾರಿಂದಲೂ ಏನನ್ನೂ ಬಯಸದೇ ಇದ್ರೂ ಎಲ್ಲರಿಗೂ ಮಂಗಳವನ್ನೇ ಉಂಟು ಮಾಡ್ತಾ ಇರ್ತಾಳೆ. ಕೆಲವು ಸತಿ ಗೆಳೆಯರು ಸಹ ನಂಬಿಕೆ ದ್ರೋಹವನ್ನು ಉಂಟು ಮಾಡಬಹುದು. ಆದರೆ ಮಾತೆಯನ್ನು ನಂಬಿದಂತಹ ಭಕ್ತರಿಗೆ ಆಕೆಯಿಂದ ಕೆಡುಕಾಗೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಸತಿ ನಾವು ಆಕೆಯನ್ನು ದೃಢವಾಗಿ ನಂಬಿದ್ವಿ ಅಂದರೆ ನಮ್ಮನ್ನು ಸದಾ ಕಾಲ ಕೈ ಹಿಡಿದು ಮುನ್ನಡೆಸೋಳು ಆ ತಾಯಿ. 566ನೆಯ ನಾಮ ನಿತ್ಯ ತೃಪ್ತ, ಸರ್ವದಾ ಸಂತುಷ್ಟಳಾಗಿರುವಂಥವಳು. ಯಾವಾಗಲೂ ತೃಪ್ತ ಭಾವದಿಂದ ಆನಂದ ಸ್ಥಿತಿಯಲ್ಲಿರ್ತಾಳೆ ತಾಯಿ. ಆತ್ಮಸ್ವರೂಪದಲ್ಲಿ ನೆಲೆ ನಿಂತಿರೋದ್ರಿಂದ ನಿತ್ಯ ತೃಪ್ತಳು ಆಕೆ. ಸಮಸ್ತ ಬ್ರಹ್ಮಾಂಡದಲ್ಲಿ ಆ ಮಾತೆಗಿಂತ ಹೊರತಾದದ್ದು ಬೇರೆ ಏನೂ ಇಲ್ಲ. ಆಕೆಗಿಂತ ಭಿನ್ನವಾಗಿರೋದು, ಆಕೆ ಬಯಸೋ ಅಂಥದ್ದು ಬೇರೆ ಯಾವುದು ಎಲ್ಲೂ ಇಲ್ಲ. ಎಲ್ಲದರ ಸ್ವರೂಪವೇ ಜಗನ್ಮಾತೆ ಆಗಿರೋದ್ರಿಂದ ಆಕೆ ನಿತ್ಯ ತೃಪ್ತಳು. ತನಗಿಂತ ಹೊರತಾದನ್ನು ಆಕೆ ಏನಂತಾನೆ ಬಯಸೋಕ್ಕೆ ಸಾಧ್ಯ? ಏನು ತಾನೇ ಇದೆ ಆಕೆಯ ಸೃಷ್ಟಿಯಿಂದ ಮೀರಿದ್ದು, ಆಕೆಯಿಂದ ಹೊರತಾದದ್ದು ಜಗತ್ತಿನಲ್ಲಿ ಯಾವುದೂ ಸಹ ಇಲ್ಲ.
ಏನನ್ನೂ ಬಯಸದ ಮನುಷ್ಯ ಸದಾಕಾಲ ಸಂತೋಷದಿಂದ ತೃಪ್ತಿಯಿಂದ ಇರೋದಕ್ಕೆ ಸಾಧ್ಯ. ಇಂತಹ ತೃಪ್ತತೆ ಅವನಲ್ಲಿ ನಿರ್ಲಿಪ್ತತೆಯನ್ನು ಉಂಟು ಮಾಡಿ ಆತ್ಮಜ್ಞಾನದ ತಿಳಿವಳಿಕೆಗೆ ಸಹಕಾರಿಯಾಗತ್ತೆ. ದ್ವಂದ್ವ ಮೋಹಗಳಿಂದ ಬಿಡುಗಡೆ ಹೊಂದಿದಂತಹ ಜ್ಞಾನಿ ಸಾಕ್ಷಾತ್ಕಾರವನ್ನು ಪಡೆದು ನಿತ್ಯ ತೃಪ್ತನಾಗಿರಬಲ್ಲ. ಇದ್ರ ಬಗ್ಗೆ ಶ್ರೀ ಶಂಕರ ಭಗವತ್ಪಾದರು ಕೌಪೀನವಂತ ಖಲು ಭಾಗ್ಯವಂತಹ ಅಂತ ತಿಳಿಸಿದ್ದಾರೆ. ಯಾಕೆಂದರೆ ಆತನಲ್ಲಿ ಲೌಕಿಕವಾದಂತಹ ಯಾವ ಅಪೇಕ್ಷೆನೂ ಕಂಡುಬರಲ್ಲ. ಆಸೆ, ವ್ಯಾಮೋಹ ಇದ್ಯಾವುದು ಅವನನ್ನು ಕಾಡಲ್ಲ. ರಾಗ ದ್ವೇಷಗಳು ಅವನ ಹತ್ರಕ್ಕೂ ಸುಳಿಯಲ್ಲ. ಅಂತಹ ಯೋಗಿಗಳೇ ನಿಜವಾದ ಸುಖವನ್ನು ಅನುಭವಿಸೋರು. ಅಂತಹ ಸ್ವಸ್ವರೂಪಾನಂದದಲ್ಲಿ ನೆಲೆ ನಿಂತಿರುವಂತಹ ಶಾಶ್ವತ ಆನಂದ ಸ್ವರೂಪಿ ಆ ಜಗನ್ಮಾತೆ. 567ನೆಯ ನಾಮ ಭಕ್ತನಿಧಿ. ಭಕ್ತರಿಗೆ ನಿಧಿ ಸ್ವರೂಪಳು. ಭಕ್ತರು ಬಯಸಿದಂತಹ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ಅದ್ಭುತ ನಿಧಿಯಾಗಿದ್ದಾಳೆ ಆ ಮಾತೆ. ಜ್ಞಾನಿ ಭಕ್ತರು ಬಯಸಬಹುದಾದಂತಹ ನಿಧಿ ಏನು ಅಂದರೆ ಅದು ಆ ಮಾತೆಯ ಸಾಕ್ಷಾತ್ಕಾರ. ಪ್ರಾಪಂಚಿಕ ವ್ಯವಹಾರದಲ್ಲಿ ಮುಳುಗಿರುವಂತಹ ಲೌಕಿಕ ಭಕ್ತರು ಐಹಿಕ ಸುಖಗಳನ್ನು ಬಯಸ್ತಾರೆ. ಆದರೆ ಭಕ್ತರು ಏನು ಕೇಳಿದ್ರು ಏನು ಬೇಡಿದ್ರು ಪ್ರೀತಿಯಿಂದ ಅವರಿಗೆ ಅದನ್ನು ಅನುಗ್ರಹಿಸ್ತಾಳೆ ಮಾತೆ. ಆದರೆ ನಾವು ಕೇಳ್ಕೊಳ್ಳೋಂತಹ ಲೌಕಿಕ ಸಂಪತ್ತೆಲ್ಲ ಸಹ ನಶಿಸಿ ಹೋಗುತ್ತೆ. ಆದರೆ ಆತ್ಮ ಸಾಕ್ಷಾತ್ಕಾರದಂತಹ ದಿವ್ಯ ಸಂಪತ್ತು ಎಂದೂ ನಾಶ ಆಗದೆ ದಿವ್ಯಾನಂದವನ್ನು, ಮುಕ್ತಿಯನ್ನು ಕರುಣಿಸುವಂಥದ್ದು. ಹಾಗಾಗಿ ಬೇಡ್ಕೊಳ್ಳುವಂತಹ ನಾವು ಎಚ್ಚರಿಕೆಯಿಂದ ಇರಬೇಕು. ಏನನ್ನು ಬೇಡಬೇಕು ಅಂತ, ಕ್ಷಣಿಕ ಸುಖಕ್ಕೆ ಕಾರಣ ಆಗುವಂತಹ ನಶ್ವರ ವಸ್ತುಗಳನ್ನು, ಸಂಪತ್ತನ್ನು ಬಯಸದೆ ಶಾಶ್ವತ ಆನಂದಕ್ಕೆ ಕಾರಣ ಆಗುವಂತಹ ಆತ್ಮಜ್ಞಾನವನ್ನು, ಪುನರ್ಜನ್ಮವೇ ಇಲ್ಲದಂತಹ ಮುಕ್ತಿಯನ್ನು ಬೇಡ್ಕೊಂಡ್ರೆ ಕರುಣಾಳುವಾದಂತಹ ಮಾತೆ ಅದನ್ನೇ ನಮಗೆ ಕರುಣಿಸ್ತಾಳೆ. ಆನಂದದ ನಿಧಿಯೇ ಆಗಿರುವಂತಹ ಜಗನ್ಮಾತೆ ನಿರಂತರ ಆನಂದವನ್ನೇ ಭಕ್ತರಿಗೆ ನೀಡ್ತಾ ಇರ್ತಾಳೆ. ಹಾಗಾಗಿ ನಾವು ಎಚ್ಚರಿಕೆಯಿಂದ ಬೇಡ್ಕೋಬೇಕು. ಏನನ್ನ ಬೇಡಿದ್ರೂ ಅದನ್ನು ನೀಡುವಂಥವಳು ಜಗನ್ಮಾತೆ. ಆದರೆ ಬೇಡುವಾಗ ನಮ್ಮ ಆತ್ಮೋದ್ಧಾರಕ್ಕೆ ಕಾರಣವಾಗುವಂಥದ್ದನ್ನೇ ನಾವು ಬೇಡಬೇಕು. ಇದನ್ನು ನಾವು ಸ್ವಾಮಿ ವಿವೇಕಾನಂದರ ಒಂದು ದೃಷ್ಟಾಂತದಿಂದ ತಿಳ್ಕೋಬಹುದು. ವಿವೇಕಾನಂದ ಇನ್ನೂ ಆಗ ನರೇಂದ್ರ, ವಿವೇಕಾನಂದರಾಗಿಲ್ಲ. ನರೇಂದ್ರ ಮನೆಯಲ್ಲಿ ಬಹಳ ಕಷ್ಟ ಇದೆ, ಜೀವನೋಪಾಯಕ್ಕೇನಾದ್ರು ಬೇಕಾಗಿದೆ. ತಮ್ಮ ಗುರುಗಳಾದಂತಹ ರಾಮಕೃಷ್ಣ ಪರಮಹಂಸರ ಹತ್ರ ಹೋಗಿ ಕೇಳ್ತಾರೆ, ಪೂಜ್ಯರೇ, ನೀವು ಸದಾಕಾಲ ದೇವಿಯನ್ನು ಪೂಜಿಸ್ತೀರಾ, ಆಕೆಯನ್ನು ಮಾತಾಡಿಸ್ತೀರಾ, ನೀವು ಕೇಳಿದ್ದನ್ನೆಲ್ಲ ಆಕೆ ನಿಮಗೆ ಕೊಡ್ತಾಳೆ. ಹಾಗಾಗಿ ನನಗೂ ಏನಾದ್ರು ಕೇಳಿ, ನೀವು ನನಗಾಗಿ ನೀವು ಕೇಳಿ, ನನಗಾಗಿ ಬೇಡ್ಕೊಳ್ಳಿ, ನನಗಿಷ್ಟು ಕಷ್ಟ ಆಗ್ತಿದೆ, ಆ ಕಷ್ಟ ದೂರ ಆಗುವಂತೆ ನೀವು ಕೇಳ್ಕೊಳ್ಳಿ ಅಂತ ಕೇಳ್ತಾರೆ. ಆಗ ಪರಮಹಂಸರು ಹೇಳ್ತಾರೆ, ಅಲ್ಲಪ್ಪ, ಮಗು ತಾಯಿ ಹತ್ರ ಕೇಳಕ್ಕೆ ನಾನು ಯಾಕೆ ಮಧ್ಯ ಇನ್ನೊಬ್ರು ಬೇಕು? ನಿನ್ನ ತಾಯಿ ಹತ್ರ ನೀನೇ ಹೋಗಿ ಕೇಳು, ಯಾರು ಏನು ಭಕ್ತಿಯಿಂದ ಕೇಳಿದ್ರು ಅವರು ನಿನಗೆ ಆಕೆ ದಯಪಾಲಿಸ್ತಾಳೆ. ಹಾಗಾಗಿ ಇವತ್ತು ಸಾಯಂಕಾಲ ಪೂಜೆ ಆದಮೇಲೆ ಆ ಭಗವತಿಯ ಹತ್ರ ಹೋಗು, ದೇವಸ್ಥಾನದಲ್ಲಿ ಕೂತ್ಕೋ, ಭಗವತಿಯ ಮುಂದೆ ಕಣ್ಮುಚ್ಚಿ ಭಕ್ತಿಯಿಂದ ನಿನಗೆ ಏನು ಬೇಕೋ ಅದೆಲ್ಲವನ್ನ ಬೇಡ್ಕೋ, ಮಾತೆ ಕರುಣಿಸ್ತಾಳೆ. ನಿಜಾನ ಗುರುಗಳೇ ನಿಮ್ಮ ಮಾತು ಅಂತ ಕೇಳ್ತಾನೆ ನರೇಂದ್ರ. ಹೌದಪ್ಪ, ಭಕ್ತರು ಬೇಡಿದ್ದನ್ನೆಲ್ಲ ನೀಡ್ತಾಳೆ ತಾಯಿ, ಹಾಗಾಗಿ ನೀನು ಸಂಜೆಯಲ್ಲಿ ಆಕೆಯ ಎದುರಿನಲ್ಲಿ ಕೂತ್ಕೊಂಡು ಏನು ಬೇಕೋ ಬೇಡ್ಕೋ, ನಿನಗೆ ಬೇಕಾದಷ್ಟು ಸಂಪತ್ತನ್ನು ಕೇಳ್ಕೋ ಅಂತ ಹೇಳ್ತಾರೆ. ಹಾಗೆ ಆಗಲಿ ಅಂತ ಒಪ್ಕೋತಾನೆ ನರೇಂದ್ರ. ಅಂದು ಸಂಜೆ ಎಂದಿನಂತೆ ಪೂಜೆಯಾದ್ಮೇಲೆ ಆ ಭಗವತಿಯ ಮಂದಿರದಕ್ಕೆ ಒಳಗೆ ಹೋಗ್ತಾರೆ ನರೇಂದ್ರ. ಹೋಗಿ ಆ ತಾಯಿಯ ಎದುರಿನಲ್ಲಿ ನಿಂತು ಆಕೆಯ ದಿವ್ಯ ಮುಖಾರವಿಂದವನ್ನು ನೋಡಿದ ತಕ್ಷಣ ಕೈ ಮುಗಿದ್ರು. ಕೈ ಮುಗಿದು ಭಕ್ತಿಯಿಂದ ಕೇಳ್ಕೊಂಡ್ರು, ತಾಯಿ ಭಕ್ತಿ ಕೊಡು, ಜ್ಞಾನ ಕೊಡು, ವೈರಾಗ್ಯ ಕೊಡು ಬೇಡಿದ್ರು. ತಥಾಸ್ತು ಅಂದ್ಲು ತಾಯಿ. ಎದ್ದು ಹೊರಗೆ ಬಂದರು. ಆಗ ಯೋಚನೆ ಆಯಿತು, ಅಯ್ಯಯ್ಯೋ ನಾ ಏನು ಕೇಳ್ಕೊಂಬಿಟ್ಟೆ, ನನಗೆ ಬೇಕಾಗಿದ್ದು ಸಂಪತ್ತು, ಅರೆ ನಾನು ಏನು ಕೇಳ್ಕೊಂಬಿಟ್ಟೆ. ಗುರುಗಳು ಅಲ್ಲೇ ನಗ್ತಾ ನಿಂತಿದ್ದಾರೆ ಪರಮಹಂಸರು. ಕೇಳ್ಕೊಂಡೇನಪ್ಪ? ಇಲ್ಲ ಗುರುಗಳೇ, ಮೋಸ ಹೋಗ್ಬಿಟ್ಟೆ, ನಾನು ಏನು ಅಂದ್ಕೊಂಡಿದ್ನೋ ಅದನ್ನ ಕೇಳೋಕ್ಕಾಗಲಿಲ್ಲ. ಆಯ್ತಪ್ಪ, ಮತ್ತೊಂದು ಅವಕಾಶ ಕೊಡ್ತೀನಿ, ಈಗ ಇನ್ನೊಂದು ಸತಿ ಹೋಗು, ಜ್ಞಾಪಕ ಇಟ್ಕೊ, ನಿನಗೇನು ಬೇಕು ಅದನ್ನು ಕೇಳ್ಕೊ, ಭಕ್ತಿಯಿಂದ ಕೇಳ್ಕೊ, ಮತ್ತೆ ಮತ್ತೆ ಪುನಃ ಪುನಃ ಈ ಅವಕಾಶ ಸಿಗಲ್ಲ, ಈ ಸತಿ ನೆನಪಿಟ್ಕೊಂಡು ಹೋಗಿ ಕೇಳು. ನರೇಂದ್ರ ದೃಢಪಡಿಸ್ಕೊಂಡ್ರು, ನನಗೆ ಕೆಲಸ ಬೇಕು, ನನಗೆ ಸಂಪತ್ತು ಬೇಕು, ನಮ್ಮ ಮನೆಯವರೆಲ್ಲ ಸುಖವಾಗಿ ಬದುಕಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಕೇಳ್ಕೊತೀನಿ ಅಂತ ಒಳಗೆ ಹೋದರು. ತಾಯಿ ಎದುರು ಆಕೆಯ ಮುಖಾರವಿಂದವನ್ನು ನೋಡಿದ ತಕ್ಷಣ ಅವರ ಬಾಯಿಂದ ಹೊರಬಂದ ಮಾತು, ಮಾತೆ ಭಕ್ತಿ ಕೊಡು, ಜ್ಞಾನ ಕೊಡು, ವೈರಾಗ್ಯ ಕೊಡು, ತಥಾಸ್ತು ಅಂತಾಳೆ ತಾಯಿ. ಮತ್ತೆ ಹೊರಗೆ ಬಂದರು. ಈ ಸತಿ ಬಹಳ ದುಃಖವಾಗತ್ತೆ, ಗುರುಗಳೇ ನೀವೇನೋ ಮೋಸ ಮಾಡ್ತಾ ಇದ್ದೀರಾ ನನಗೆ, ನಿಮ್ಮ ಮೋಸದಿಂದಾನೇ ನನಗೆ ಅಲ್ಲಿ ಹೋದ ತಕ್ಷಣ ಮೈ ಮರೆತು ನಾ ಏನು ಕೇಳಬೇಕು ಅಂದ್ಕೊಂಡಿದ್ದೀನೋ ಅದೆಲ್ಲ ಮರೆತು ಹೋಗ್ತಾ ಇದೆ, ನೀವು ನನಗೆ ಮೋಸ ಮಾಡ್ತಾ ಇದ್ದೀರಾ. ಇಲ್ಲಪ್ಪ, ನಿನ್ನ ಬುದ್ಧಿ ನಿನ್ನ ಕೈಯಲ್ಲಿದೆ, ನೀ ಏನು ಬೇಕೋ ಹೋಗಿ ಕೇಳು, ಅದನ್ನು ಕೊಡ್ತಾಳೆ. ಇದು ಅಂತಿಮ ಅವಕಾಶ ನೋಡು, ಮೂರನೇ ಬಾರಿ ಕೊಡ್ತಾ ಇದ್ದೀನಿ ಅವಕಾಶ, ಅಂತಿಮ ಅವಕಾಶ. ಇಲ್ಲಿ ಏನು ಬೇಕೋ ಅದನ್ನ ನೀನು ಬಾಯಲ್ಲಿ ಹೇಳ್ಕೋ, ಪುನಃ ಪುನಃ ಗಟ್ಟು ಮಾಡ್ಕೋ, ಅದನ್ನು ಹೋಗಿ ಅಲ್ಲಿ ಕೇಳು, ನನಗೆ ಕೆಲಸ ಬೇಕು, ನನಗೆ ಸಂಪತ್ತು ಬೇಕು ಅಂತ ಕೇಳು, ತಾಯಿ ಅದನ್ನ ಕೊಡ್ತಾಳೆ. ಆದರೆ ಇದು ಕಡೆಯ ಅವಕಾಶ. ಹಾಗೇ ಆಗಲಿ ಅಂತ ದೃಢ ಮನಸ್ಸು ಮಾಡ್ತಾರೆ ನರೇಂದ್ರ. ಈ ಸತಿ ನಾನು ನನಗೇನು ಬೇಕೋ ಅದನ್ನೇ ಕೇಳ್ತೀನಿ ಅಂತ. ಎದುರಿನಲ್ಲಿ ಆ ಜಗನ್ಮಾತೆಯ ಭವ್ಯ ದಿವ್ಯ ಮೂರ್ತಿಯನ್ನು ನೋಡಿದ ತಕ್ಷಣ ಆನಂದ ಬಾಷ್ಪ ಅವ್ರ ಕಣ್ಣಿಂದ ಸುರಿತಾ ಇದೆ. ಭಕ್ತಿಯಿಂದ ಮೈಮರೆತು ಕೇಳಿದ್ರು, ತಾಯಿ ಭಕ್ತಿ ಕೊಡು, ಜ್ಞಾನ ಕೊಡು, ವೈರಾಗ್ಯ ಕೊಡು. ಸಂತೋಷದಿಂದ ತಥಾಸ್ತು ಅಂದ್ಲು ತಾಯಿ. ಹೊರಗೆ ಬಂದರು. ಆಗ ಅವರಿಗೆ ಅರಿವಾಯಿತು, ನನ್ನ ಆತ್ಮೋದ್ಧಾರಕ್ಕೆ ಏನು ಬೇಕೋ ಅದನ್ನು ನಾನು ಕೇಳಿದ್ದೀನಿ, ಇದೇ ನನ್ನ ಪ್ರಾಪ್ತಿಯಲ್ಲಿ ಇರುವಂಥದ್ದು, ಅದನ್ನು ನಾನು ಕೇಳಿದ್ದೀನಿ. ಹಾಗೆ ನರೇಂದ್ರರು ಒಂದು ವೇಳೆ ಅವರ ಲೌಕಿಕ ಸುಖಕ್ಕೆ ಬೇಕಾದಂತಹ ಸಂಪತ್ತನ್ನು ಕೇಳಿದರೆ ಜಗನ್ಮಾತೆಯನ್ನು ಕೊಡ್ತಿದ್ಲು, ಇಲ್ಲ ಅಂತಿಲ್ಲ. ಆದರೆ ಜಗತ್ತಿಗೆ ವಿವೇಕಾನಂದರು ಸಿಗ್ತಾ ಇರಲಿಲ್ಲ. ವಿವೇಕಾನಂದರು ಜಗತ್ತಿನಲ್ಲಿ ಹುಟ್ಟಿ ಬಂದಿರೋದೇ ತಮಗಾಗಿ ಅಲ್ಲ, ಲೋಕೋದ್ಧಾರಕ್ಕಾಗಿ. ಹಾಗಾಗಿ ಅವರು ಬೇಡಿದ್ದು ಕೇವಲ ಅವರೊಬ್ಬರಿಗಲ್ಲ, ಇಡೀ ಜಗತ್ತಿನ ಒಳಿತಿಗೆ ಏನು ಬೇಕೋ, ಇಡೀ ಜಗತ್ತಿನ ಉದ್ಧಾರಕ್ಕೆ ಬೇಕಾದಂತಹದನ್ನ ಅವರು ಕೇಳಿದ್ರು. ಅವರು ಬೇಡಿದ್ನ ತಾಯಿ ನೀಡಿದ್ಲು. ಹಾಗಾಗಿ ಭಕ್ತರು ಬೇಡುವಾಗ ನಮಗೆ ಮತ್ತೆ ಈ ಬಂಧನಕ್ಕೆ, ಭವಬಂಧನಕ್ಕೆ ಒಳಗಾಗದಂತಹ, ಮತ್ತೆ ನಾವು ಈ ಪುನರ್ಜನ್ಮದ ಸುಳಿಗೆ ಸಿಕ್ಕಾಕೊಳ್ಳದ ರೀತಿಯಲ್ಲಿ ನಮ್ಮನ್ನು ಪಾರು ಮಾಡು ತಾಯಿ, ನನಗೆ ನಿನ್ನ ಸಾಕ್ಷಾತ್ಕಾರವನ್ನು ಕೊಡು ತಾಯಿ ಅಂತ ಕೇಳಿಕೊಂಡ್ರೆ ಭಕ್ತಿಯಿಂದ ಅದನ್ನು ದಯಪಾಲಿಸ್ತಾಳೆ ಆ ಜಗನ್ಮಾತೆ. 568ನೆಯ ನಾಮ ನಿಯಂತ್ರಿ, ನಿಯಂತ್ರಿಸುವವಳು. ಬ್ರಹ್ಮಾಂಡದಲ್ಲಿ ಎಲ್ಲ ಕಾರ್ಯಗಳು ಹೇಗೆ ನಡಿಬೇಕೋ ಹಾಗೆ ನಿಯಮವನ್ನು ರೂಪಿಸಿರುವಂಥಳೆ ಆ ಮಾತೆ. ಪ್ರಪಂಚಕ್ಕೆ ಆಜ್ಞಾ ಸ್ವರೂಪಳಿಕೆ. ಈಕೆಯ ನಿಯಮಕ್ಕನುಸಾರವಾಗಿಯೇ ವಾಯು ಚಲಿಸೋದು, ಸೂರ್ಯ ಪ್ರಕಾಶಿಸೋದು ಎಲ್ಲವೂ. ಜಗತ್ತಿನಲ್ಲಿ ಹುಟ್ಟಿದಂತಹ ಪ್ರತಿಯೊಂದು ಜೀವಿಗೂ ಅದರದೇ ಆದಂತಹ ಕರ್ತವ್ಯಗಳನ್ನು ನಿರ್ದೇಶ ಮಾಡಿರೋದೇ ಜಗನ್ಮಾತೆ. ಆಕೆಯ ಆಜ್ಞೆಗೆ ಅನುಸಾರವಾಗಿಯೇ ಸಮಸ್ತ ಪ್ರಾಪಂಚಿಕ ವ್ಯವಹಾರಗಳು ನಡೀತಾ ಇವೆ. ಎಲ್ಲರಿಗೂ ಕರ್ಮಗಳನ್ನು ನಿರ್ದೇಶಿಸಿ ತಾನು ಮಾತ್ರ ಯಾವ ಕರ್ಮ ಬಂಧನಕ್ಕೂ ಒಳಗಾಗದೆ ಸಾಕ್ಷಿ ಸ್ವರೂಪದಿಂದ ಇರೋಳು ಆ ಜಗನ್ಮಾತೆ. ಆಕೆಯ ಒಂದೊಂದು ನಾಮಗಳ ಅರ್ಥವನ್ನು ತಿಳ್ಕೊತಾ ನಾವು ಈ ಭವಬಂಧನದಿಂದ ಪಾರಾಗಿ ಆ ಮಾತೆಯೆಡೆಗೆ ಸಾಗುವಂತಹ ಪಥದಲ್ಲಿ ಮುನ್ನಡೆಯೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ತಿಳಿಯೋಣ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ.